ಪ್ರಧಾನಿ ಮೋದಿ ಕುವೈತ್ನಲ್ಲಿ ಅತ್ಯುನ್ನತ ಗೌರವವನ್ನು ಪಡಿತಾ ಇರುವಾಗ ಬಿಜೆಪಿ ಮತ್ತೆ RSS ಭಾರತದಲ್ಲಿ ದ್ವೇಷ ಮತ್ತು ಇಸ್ಲಾಮೋಫೋಬಿಯಾವನ್ನ ಯಾಕೆ ಹರಡ್ತಾ ಇವೆ? ಗಲ್ಫ್ ರಾಷ್ಟ್ರಗಳಲ್ಲಿ ಹಿಂದೂ ಧರ್ಮವನ್ನ ಪ್ರೋತ್ಸಾಹಿಸೋದಕ್ಕೆ ಹೆಮ್ಮೆ ಪಡುವಂತಹ ಮೋದಿ ಅದೇ ಹೊತ್ತಿನಲ್ಲಿ ಭಾರತದಲ್ಲಿ ಜಾತ್ಯತೀತತೆಯನ್ನ ಕೊಲ್ತಾ ಇರೋದು ಯಾಕೆ? ಮುಸ್ಲಿಮರ ಮೇಲಿನ ದಬ್ಬಾಳಿಕೆಗೆ ಕಣ್ಣು ಮುಚ್ಚಿರುವ ಮತ್ತೆ ಭಾರತದಲ್ಲಿ ಮುಸ್ಲಿಮರ ಮೇಲಿನ ದಬ್ಬಾಳಿಕೆಗೆ ದಾರಿ ಮಾಡ್ಕೊಡ್ತಾ ಇರುವಂತಹ ಮೋದಿ ಕುವೈತ್ನ ಮುಸ್ಲಿಮರೊಂದಿಗೆ ಸ್ನೇಹದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾರೆ? ಕುವೈತ್ನಲ್ಲಿ ಮುಸ್ಲಿಮರ ಸ್ನೇಹದ ಬಗ್ಗೆ ಮಾತನಾಡುವಾಗಲೇ ಭಾರತದ ಮುಸ್ಲಿಮರ ವಿರುದ್ಧ ದ್ವೇಷವನ್ನ ಕಾರ್ತಾರೆ ಅನ್ನೋದಾದ್ರೆ ಅದಕ್ಕಿಂತಲೂ ದೊಡ್ಡ ಕಾಪಟ್ಯ ಬೇರೆ ಏನಿದೆ? ಮಧ್ಯಪ್ರಾಚ್ಯದ ದೇಶಗಳ ಸಹ ಬಹುತ್ವವನ್ನು ಉತ್ತೇಜಿಸೋದಿಕ್ಕೆ ತಮ್ಮ ಸಂಸ್ಕೃತಿಯನ್ನ ತೆರೀತಾ ಇರುವಾಗ ಭಾರತ ಯಾಕೆ ಇಲ್ಲಿ ಬೆಳೆದು ಬಂದಿರುವಂತಹ ಬಹುತ್ವದಿಂದ ಹಿಂದೆ ಸರಿತಾ ಇದೆ? ವೈವಿಧ್ಯತೆಯನ್ನ ಹೇಗೆ ಉತ್ತೇಜಿಸೋದು ಅನ್ನೋದ್ರ ಕುರಿತು ಪ್ರಧಾನಿ ಮೋದಿ ಅವರು ಈ ಗಲ್ಫ್ ರಾಷ್ಟ್ರಗಳಿಂದ ಕಲಿತಾ ಇಲ್ಲ ಯಾಕೆ? ಗಲ್ಫ್ನಲ್ಲಿ ಭಾರತೀಯರ ಕಠಿಣ ಪರಿಶ್ರಮದ ಬಗ್ಗೆ ಪ್ರಧಾನಿ ಮೋದಿ ಅವರು ಮಾತಾಡ್ತಾರೆ. ತಮ್ಮದೇ ದೇಶದಲ್ಲಿ ಸಾಕಷ್ಟು ಉದ್ಯೋಗ ಇಲ್ಲದ ಕಾರಣ ಅವರು ವಿದೇಶ ನೆಲದಲ್ಲಿ ಒದ್ದಾಡಬೇಕಾಗಿದೆ ಅನ್ನೋದ್ರ ಬಗ್ಗೆ ಮೋದಿಜಿ ಅವರು ಮಾತಾಡ್ತಾರಾ? ನಮ್ಮ ಪ್ರಧಾನಿ ಮೋದಿಜಿ ಅವರು ಇಲ್ಲೊಂದ್ ರೀತಿ, ವಿದೇಶದಲ್ಲಿ ಒಂದ್ ರೀತಿ ಯಾಕೆ? ಅವ್ರು ಇಲ್ಲೊಂದ್ ರೀತಿ ಮಾತಾಡೋದು, ಹೊರ ದೇಶದಲ್ಲಿ ಬೇರೆನೇ ರೀತಿ ಮಾತಾಡೋದು ಯಾಕೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುತ್ತೆ ಸಬ್ಸ್ಕ್ರೈಬ್ ಬಟನ್, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಮೋದಿಜಿ ಅವರು ಇಲ್ಲಿ ಮಾಡುವಂತಹ ಚುನಾವಣಾ ಪ್ರಚಾರದ ಭಾಷಣಕ್ಕೂ ವಿದೇಶಗಳಲ್ಲಿ ಹೋಗಿ ಮಾಡುವಂತಹ ಭಾಷಣಕ್ಕೂ ಅಷ್ಟು ವ್ಯತ್ಯಾಸ ಯಾಕಿದೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ, ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಅಮೆರಿಕಾದಲ್ಲಿ ಹೌಡಿ ಮೋದಿ ಕಾರ್ಯಕ್ರಮ ನಡೆದ ಹಾಗೆ ಕುವೈತ್ನಲ್ಲಿ ಹಲಾ ಮೋದಿ ಕಾರ್ಯಕ್ರಮ ನಡೀತು. ಥಳುಕು ಬಳುಕು ಎಲ್ಲಾನು ಇತ್ತಲ್ಲಿ, ಮನರಂಜನೆ ಇತ್ತು, ಅಬ್ಬರ ಇತ್ತು. ಆ ದೇಶದ ಅತ್ಯುನ್ನತ ನಾಗರಿಕ ಸನ್ಮಾನವಾದಂತಹ the Order of Mubarak Al Kabeer ನೀಡಿ ಮೋದಿಯನ್ನ ಗೌರವಿಸಲಾಯಿತು. ಬೇರೆ ಬೇರೆ ದೇಶಗಳಲ್ಲಿ ಆಗೋ ಹಾಗೆ ಕುವೈತ್ನಲ್ಲೂ ಕೂಡ ಮೋದಿ ಮೋದಿ ಘೋಷಣೆಗಳು ಮೊಳಗ್ತು. ಇದೇ ರೀತಿ ಅದ್ಧೂರಿ ಸ್ವಾಗತ, ಆತಿಥ್ಯ, ಸನ್ಮಾನ ಇತರ ಇಸ್ಲಾಮಿಕ್ ದೇಶಗಳಲ್ಲೂ ಕೂಡ ಮೋದಿಜಿ ಅವರಿಗೆ ಸಿಕ್ಕಿದೆ. ಆದ್ರೆ ನೋಡಿ, ಇದೆಲ್ಲದರ ನಡುವೆನೆ ಮೋದಿ ಅವ್ರದೇ ಮಂದಿ, ಅವ್ರದೇ ಸಂಪುಟದಲ್ಲಿ ಮಂತ್ರಿಯಾಗಿರೋರು, ಅವ್ರದೇ IT cell ಇಲ್ಲಿ ಮುಸ್ಲಿಂ ದ್ವೇಷ ಬಿತ್ತೋದ್ರಲ್ಲೇ ತೊಡಗಿರೋದು ನಡೆದಿದೆ. ಕುವೈತ್ನಲ್ಲಿ ಮೋದಿಯನ್ನ ಸನ್ಮಾನಿಸಿದವರು ಅಸಲಿ ಮುಸ್ಲಿಮರಾಗಿದ್ದಾರೆ, ಭಾರತದಲ್ಲಿನ ನಕಲಿ ಮುಸ್ಲಿಮರು ಮೋದಿಯನ್ನ ಟೀಕೆ ಮಾಡ್ತಾರೆ ಅಂತ ಪೋಸ್ಟ್ ಅನ್ನ ಹಾಕಲಾಗಿದೆ. ಇಲ್ಲಿನ ಮುಸ್ಲಿಂ ಪತ್ರಕರ್ತರು, ಚಿಂತಕರನ್ನ, ಸಾಮಾಜಿಕ ಕಾರ್ಯಕರ್ತರನ್ನ ಮತ್ತದೇ ದ್ವೇಷದಿಂದಲೇ ನೋಡೋದು ನಡೆದಿದೆ. ಇದು ಬಿಜೆಪಿ ಮತ್ತು RSS ನ ರಾಜಕೀಯದ ಒಂದು ಅಸಲಿ ಬಣ್ಣ ಆಗಿದೆ. ಭಾರತದಲ್ಲಿನ ಮುಸ್ಲಿಮರ ಅಲ್ಪಸಂಖ್ಯಾತರ ಹಕ್ಕುಗಳನ್ನ ಕಸಿಯಲಾಗ್ತಾ ಇದೆ, ಅವ್ರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ಅವ್ರ ಸ್ವಾತಂತ್ರ್ಯ ಹರಣ ನಡೆದಿದೆ, ಅವರನ್ನ ಎರಡನೇ ದರ್ಜೆಯ ನಾಗರಿಕರು ಅನ್ನುವಂತೆ ನೋಡ್ಲಾಗ್ತಾ ಇದೆ. ಅದೇ ಗ್ಯಾಂಗ್ನ ಲೀಡರ್ ಮೋದಿ ಮುಸ್ಲಿಂ ದೇಶಕ್ಕೆ ಹೋಗಿ ಅಲ್ಲಿ ಸನ್ಮಾನ ಸ್ವೀಕರಿಸ್ತಾರೆ. ಕುವೈತ್ನಲ್ಲೂ ಆ ದೇಶದ ಅತ್ಯುನ್ನತ the Order of Mubarak Al Kabeer ಗೌರವ ಮೋದಿಜಿಯವರಿಗೆ ಸಿಕ್ಕಿದೆ. ಈ ಗೌರವ ಪಡೆದ ಮೇಲೆ ಮೋದಿಜಿಯವರು ಮೋಡಿ ಮಾಡುವಂತಹ ಮಾತುಗಳನ್ನು ಆಡಿದ್ದಾರೆ ಅಲ್ಲಿ.
ಭಾರತ ಕುವೈತ್ ಸಂಬಂಧ ಸಭ್ಯತೆಯ ಸಂಬಂಧ ಆಗಿದೆ, ಸಾಗರದ ಸಂಬಂಧವಾಗಿದೆ, ಸ್ನೇಹದ್ದಾಗಿದೆ, ವ್ಯಾಪಾರೋದ್ಯಮದಾಗಿದೆ ಅಂತ ಮೋದಿಜಿಯವರು ಹೇಳಿದ್ದಾರೆ. ಈ ರೀತಿ ವಿದೇಶದಲ್ಲಿ ನಯಾ ನಾಜೂಕಿನ ಮಾತನಾಡುವಂತಹ ಮೋದಿಜಿಯವರು ತಮ್ಮದೇ ದೇಶದಲ್ಲಿನ ಅಲ್ಪಸಂಖ್ಯಾತರ ಬಗ್ಗೆ ಇಷ್ಟೊಂದು ಭೇದ ಭಾವ ತೋರ್ಬಲ್ರು ಅಂತ ಯಾರೂ ಕೂಡ ಅಂದ್ಕೊಳ್ಳೋದಿಕ್ ಸಾಧ್ಯ ಇಲ್ಲ. ಕುವೈತ್ನಲ್ಲಿ ಅತ್ಯುನ್ನತ ಗೌರವ ಪಡೆಯೋದಿಕ್ಕೆ ಮೊದಲು ಮೋದಿಜಿಯವರು ಸೌದಿ ಅರೇಬಿಯಾದಲ್ಲೂ ಕೂಡ ಇಂಥದೇ ಗೌರವಕ್ಕೆ ಪಾತ್ರರಾಗಿದ್ರು. ಪ್ಯಾಲೆಸ್ತೀನ್ ಕೂಡ ಇಂಥದೇ ಗೌರವ ನೀಡಿತು, ಅಬುಧಾಬಿಯಲ್ಲೂ ಕೂಡ ಸನ್ಮಾನ ದೊರೆತಿತ್ತು, ಬಹರೇನಲ್ಲೂ ಕೂಡ ಇಂಥದೇ ಗೌರವವನ್ನ ಮೋದಿಜಿಯವರು ಪಡೆದಿದ್ರು. ಇಸ್ಲಾಮಿಕ್ ದೇಶಗಳಲ್ಲಿ ಮೋದಿ ರಾಜಕೀಯ ವಾಣಿಜ್ಯ ಸಂಬಂಧವನ್ನ ಈ ಮೂಲಕ ವಿಸ್ತರಿಸಿದ್ದಾರೆ. ರಾಜತಾಂತ್ರಿಕವಾಗಿ ವಾಣಿಜ್ಯ ದೃಷ್ಟಿಯಿಂದ ಕೂಡ ಇದು ಭಾರತಕ್ಕೆ ಒಳ್ಳೇದೇನೆ. ಹೀಗಿರುವಾಗ ಭಾರತದಲ್ಲಿ ಮಾತ್ರ ಮಾನವ ಹಕ್ಕುಗಳ ಮೇಲೆ ದಾಳಿ ಆಗ್ತಾ ಇದೆ, ಪ್ರಜಾತಂತ್ರಕ್ಕೆ ವಿರುದ್ಧವಾದದ್ದೇ ನಡೀತಾ ಇದೆ, ಪತ್ರಿಕಾ ಸ್ವಾತಂತ್ರ್ಯವನ್ನ ದಮನಿಸಲಾಗಿದೆ. ಆದ್ರೆ ಇದು ಯಾವುದೂ ಕಾಣಿಸದ ಹಾಗೆ ಮೋದಿ ವಿದೇಶಗಳಲ್ಲಿ ಮಿಂಚೋದು ನಡೀತಾ ಇದೆ. ಬೇರೆ ದೇಶಗಳಲ್ಲಿ ಈ ರೀತಿ ವರ್ಚಸ್ಸಿನ ಮೂಲಕ ಸಂಬಂಧ ಬೆಳೆಸುವಂತಹ ಮೋದಿಜಿಯವರು, ಅಲ್ಲಿನ ನಾಯಕರೊಂದಿಗೆ ಮಾತುಕತೆ ನಡೆಸುವಂತಹ ಮೋದಿ ಭಾರತದಲ್ಲಿ ನಡೆದುಕೊಳ್ತಾ ಇರುವಂತಹ ರೀತಿ ಎಂಥದ್ದು? ಇದು ಕಾಪಟ್ಟೆ ಅಲ್ವಾ? ಮೋದಿಜಿ ಅವರು ಹೋಗಿ ಸನ್ಮಾನ ಸ್ವೀಕರಿಸ್ತಾ ಇರುವಂತಹ ದೇಶಗಳು ಪ್ರಜಾತಂತ್ರ ದೇಶಗಳೇನಲ್ಲ, ಅವು ಸೆಕ್ಯುಲರ್ ದೇಶಗಳು ಕೂಡ ಅಲ್ಲ. ಅಲ್ಲಿ ಜನತೆ ಅಧಿಕಾರ ಕೂಡ ನಡೆಯೋದಿಲ್ಲ. ಅಲ್ಲಿ ಏನಿದ್ರು ವಂಶ ಪಾರಂಪರ್ಯ ನಿರಂಕುಶ ಆಳ್ವಿಕೆ. ಅಲ್ಲೆಲ್ಲ ಹೋಗುವ ರಾಜತಾಂತ್ರಿಕ ಸ್ವರೂಪದಲ್ಲಿ ಅದನ್ನ ಬಿಂಬಿಸುವಂತಹ ಮೋದಿಜಿ, ಸ್ನೇಹದ ಹೃದಯದ ಮಾತಾಡ್ತಾ ಮೋಡಿ ಮಾಡುವಂತಹ ಮೋದಿ ಭಾರತದ ನೆಲದಲ್ಲಿನ ನಮ್ಮದೇ ಒಂದು ಅವಿಭಾಜ್ಯ ಭಾಗವಾಗಿರುವಂತಹ ಮುಸ್ಲಿಮರನ್ನ ಹೇಗ್ ನಡೆಸ್ಕೊಳ್ತಾ ಇದ್ದಾರೆ? ಅವ್ರ ವಿಷಯದಲ್ಲಿ ಯಾಕೆ ಭಾರತ ಇನ್ನಷ್ಟು ಸಂಪ್ರದಾಯಸ್ಥವಾಗಿ ಜಡರೂಪದ ಮನಸ್ಥಿತಿಯಿಂದ ನಡೆದುಕೊಳ್ತಾ ಇದೆ? ಇಂದಿರಾ ಗಾಂಧಿ ಅವರ ಬಳಿಕ ಮೋದಿಜಿ ಅವರೇ ಕುವೈತ್ಗೆ ಹೋಗಿರುವಂತಹ ಪ್ರಧಾನಿಯಾಗಿದ್ದಾರೆ. 40 ವರ್ಷಗಳ ಬಳಿಕ ಭಾರತದ ಪ್ರಧಾನಿಯೊಬ್ಬರು ಕುವೈತ್ಗೆ ಭೇಟಿ ನೀಡಿದ್ದಾರೆ. ಭಾರತದಿಂದ ಕುವೈತ್ಗೆ ಬರೋದಕ್ಕೆ 4 ಗಂಟೆ ಸಾಕು, ಆದ್ರೆ ಭಾರತದ ಪ್ರಧಾನಿ ಇಲ್ಲಿಗೆ ಬರೋದಕ್ಕೆ 40 ವರ್ಷಗಳು ಬೇಕಾದವು ಅಂತ ತಮ್ಮ ಮಾತಿನಲ್ಲೂ ಕೂಡ ಮೋದಿಜಿ ಅವರು ಹೇಳಿದ್ರು. ಎರಡೂ ದೇಶಗಳು ಸಾಗರದಿಂದ ಮಾತ್ರ ಬೆಸೆದುಕೊಂಡಿಲ್ಲ, ಹೃದಯದಿಂದ ಬೆಸೆದುಕೊಂಡಿವೆ ಅಂತ ಹೇಳಿದ್ರು. ಅಲ್ಲಿ ಕೆಲಸ ಮಾಡುವಂತ ಭಾರತೀಯ ಕಾರ್ಮಿಕರನ್ನು ಕೂಡ ಮೋದಿಜಿ ಅವರು ಭೇಟಿ ಮಾಡಿದ್ರು. ಇಲ್ಲಿ ದುಃಖದ ಸಂಗತಿ ಏನು ಅಂತಂದ್ರೆ, ಅವರೆಲ್ಲ ಅತೀ ಕಡಿಮೆ ಸಂಬಳಕ್ಕೆ ಅಲ್ಲಿ ತುಂಬಾ ಕಷ್ಟಪಡ್ತಾರೆ. 10 ವರ್ಷ, 15 ವರ್ಷ, 20 ವರ್ಷ, 25 ವರ್ಷಗಳವರೆಗೆ ತಮ್ಮ ದೇಶವನ್ನ ಬಿಟ್ಟು ದೂರ ಇರ್ತಾರೆ. 2-3 ವರ್ಷಗಳಿಗೊಮ್ಮೆ ಮಾತ್ರ ಅವರು ದೇಶಕ್ಕೆ ಬಂದು ಹೋಗ್ತಾರೆ. ಅಲ್ಲಿಗೆ ಕುಟುಂಬವನ್ನ ಕರೆದುಕೊಂಡು ಹೋಗು ಕೂಡ ಹಾಗಿಲ್ಲ, ಯಾಕಂದ್ರೆ ಗಳಿಕೆನೆ ಕಡಿಮೆ ಇದೆ ಅಲ್ಲಿ. ಅಲ್ಲಿ ಹೆಚ್ಚಾಗಿ ದುಡಿಯೋದಕ್ಕೆ ಹೋಗೋರು ದಕ್ಷಿಣ ಭಾರತದವರು, ಕೇರಳ, ತಮಿಳುನಾಡಿನಿಂದ ಹೋಗೋರು ಹೆಚ್ಚು. ಮುಸ್ಲಿಮರು ಕೂಡ ಹೋಗ್ತಾರೆ, ಮುಸ್ಲಿಮೇತರರು ಕೂಡ ಹೋಗ್ತಾರೆ. ದುಡ್ಡು ಮಾಡಿ ಊರಿಗೆ ಕಳ್ಸೋದು ಒಂದೇ ಅವ್ರ ಲಕ್ಷ್ಯದಲ್ಲಿರುತ್ತೆ. ಮೋದಿ ಅಲ್ಲಿಗೆ ಹೋದಾಗ ಆ ಕಾರ್ಮಿಕರ ಶ್ರಮವನ್ನ ವೈಭವೀಕರಿಸ್ತಾರೆ, ಅವ್ರ ಶ್ರಮವನ್ನ ಹಾಡಿ ಹೊಗಳ್ತಾರೆ. ಆದ್ರೆ ವಾಸ್ತವದಲ್ಲಿ ಅವ್ರ ಬದುಕು ಅಷ್ಟು ಸುಂದರವಾಗಿಲ್ಲ, ಅಷ್ಟು ಸುಖಮಯವಾಗಿಲ್ಲ. ಅದೇ ಕೆಲಸ ಅವ್ರಿಗೆ ಇಲ್ಲಿಯೇ ಭಾರತದಲ್ಲಿಯೇ ಸಿಗೋ ಹಾಗಿದ್ರೆ ಅವ್ರು ಯಾರು ಕೂಡ ಅಲ್ಲಿಗೆ ಹೋಗಿ ಕುಟುಂಬದಿಂದ ವರ್ಷಗಟ್ಟಲೆ ದೂರ ಇದ್ದು ಕಷ್ಟಪಡ್ಬೇಕಾಗಿರ್ಲಿಲ್ಲ.
ಇದಕ್ಕೆ ಮೋದಿಜಿಯವ್ರ ಸರ್ಕಾರ ಒಂದೇ ಕಾರಣ ಅಲ್ಲ, ಹಿಂದಿನ ಸರ್ಕಾರದ ಹೊಣೆಯು ಕೂಡ ಈ ವಿಚಾರದಲ್ಲಿ ಬಹಳನೇ ದೊಡ್ಡದಿದೆ. ಆದ್ರೆ ಎಲ್ಲಾ ಸಮಸ್ಯೆಗಳನ್ನ ನಾವು ನಿವಾರಿಸ್ಬಿಡ್ತೀವಿ ಅಂತ ಅಧಿಕಾರಕ್ಕೆ ಬಂದು 10 ವರ್ಷ ಆದ ಬಳಿಕನೂ ಮೋದಿ ಕೂಡ ಅವ್ರಿಗಾಗಿ ಏನೂ ಮಾಡ್ಲಿಲ್ಲ. ಆದ್ರೆ ಭಾರತ ವಿಶ್ವಗುರುವಾಗಿದೆ, ವಿಶ್ವದಲ್ಲಿ ಶಕ್ತಿಯುತವಾಗಿದೆ, ಸಮಸ್ಯೆಗಳೇ ಇಲ್ಲದ ದೇಶವಾಗಿದೆ ಅಂತ ಬಡಾಯಿ ಕೊಚ್ಚೋದು, ರಂಗ್ ರಂಗಿನ ಸುಳ್ಳುಗಳನ್ನ ಹೇಳೋದು ಮೋದಿಜಿಯವರ ಭಯಂಕರ ಕಪಟತನ ಆಗಿದೆ. ಹಾಗಾಗಿನೇ ಅವರು ಕುವೈತ್ನಲ್ಲಿ ಕಾರ್ಮಿಕರ ಬಳಿ ಮಾತನಾಡುವಾಗ್ಲೂ ಅವ್ರ ಕಷ್ಟ ಕೇಳಲಾರದೆ ಹೋಗ್ತಾರೆ. ಅವ್ರ ಶ್ರಮ ಜೀವವನ್ನ ರಮ್ಯವಾಗಿ ನೋಡ್ತಾರೆ. ನೀವು 8 ಗಂಟೆ ಕೆಲಸ ಮಾಡಿದ್ರೆ ನನಗೆ 10 ಗಂಟೆ ಕೆಲಸ ಮಾಡ್ಬೇಕು ಅಂತ ಅನ್ಸುತ್ತೆ, ನೀವು 10 ಗಂಟೆ ಕೆಲಸ ಮಾಡಿದ್ರೆ ನನಗೆ 12 ಗಂಟೆ ಕೆಲಸ ಮಾಡ್ಬೇಕು ಅಂತ ಅನ್ಸುತ್ತೆ. ನಾನು ನನ್ನ ಪರಿವಾರಕ್ಕಾಗಿ ಕೆಲಸ ಮಾಡ್ತೀನಿ, ನನ್ನ ಪರಿವಾರದಲ್ಲಿ 140 ಕೋಟಿ ಜನರಿದ್ದಾರೆ, ನಿಮ್ಮ ಶ್ರಮದ ಬೆವರಿದೆಯಲ್ಲ ಅದು ನನಗೆ ಔಷಧದ ಹಾಗೆ ಕಾಣುತ್ತೆ ಅಂತೆಲ್ಲ ಅಲ್ಲಿನ ಕಾರ್ಮಿಕರೆದುರು ಮೋದಿಜಿಯವರು ಮಾತಾಡ್ತಾರೆ. ಮೋದಿಜಿಯವರು ಇಷ್ಟು ವರ್ಷಗಳಿಂದ ಅದೇ ನಾಜೂಕಿನ ಮಾತುಗಳನ್ನೇ ಮತ್ತೆ ಮತ್ತೆ ಹೇಳ್ತಾ ಬಂದಿದ್ದಾರೆ. ತಾನು ಅಷ್ಟು ಗಂಟೆ ಕೆಲಸ ಮಾಡ್ತೀನಿ, ಇಷ್ಟು ಗಂಟೆ ಕೆಲಸ ಮಾಡ್ತೀನಿ ಅಂತ ಹೇಳೋದನ್ನ ಅವ್ರು ಮರೆಯೋದಿಲ್ಲ. ಆದ್ರೆ ಮೋದಿಜಿ ಎಷ್ಟೆಲ್ಲ ಗಂಟೆ ಕೆಲಸ ಮಾಡಿ ಏನ್ ಪ್ರಯೋಜನ ಇದೆ? ಭಾರತದ ಆರ್ಥಿಕತೆ ಎಲ್ಲಿಗೆ ಮುಟ್ಟಿದೆ? ಭಾರತದಲ್ಲಿ ಬೆಲೆ ಏರಿಕೆ ಜನಸಾಮಾನ್ಯರನ್ನ ಹೈರಾಣಾಗಿಸ್ತಾ ಇದೆ, ನಿರುದ್ಯೋಗ ತಾಂಡವ ಆಡ್ತಾ ಇದೆ. ಕಳೆದ 40 ವರ್ಷಗಳಲ್ಲಿ ದೇಶದಲ್ಲಿ ನಿರುದ್ಯೋಗದ ಸ್ಥಿತಿ ಇಷ್ಟರ ಮಟ್ಟಿಗೆ ಕರಾಳ ಆಗಿರ್ಲಿಲ್ಲ. ಆದ್ರೆ ಸರ್ಕಾರ ಎಲ್ಲಾ ಅಂಕಿಅಂಶಗಳನ್ನ ಬಚ್ಚಿಟ್ಟು ತನ್ನನ್ನ ತಾನು ಬಚಾವ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದೆ. 6 ಗಲ್ಫ್ ದೇಶಗಳಲ್ಲಿ ನೆಲೆಸಿರುವಂತಹ NRIಗಳು ಒಟ್ಟು NRIಗಳ 55%ಗಿಂತ ಹೆಚ್ಚಿದ್ದಾರೆ. ಅವರಲ್ಲಿ 20% NRIಗಳು ಕುವೈತ್ ಒಂದರಲ್ಲಿನೇ ಇದ್ದಾರೆ. ಅಲ್ಲಿನ ವರ್ಕ್ ಫೋರ್ಸ್ನ 30% ಭಾರತೀಯರೇ ಆಗಿದ್ದಾರೆ. ಅಂದ್ರೆ ಭಾರತೀಯರಿಂದಲೇ ಕುವೈತ್ನ ಆರ್ಥಿಕತೆಗೆ ಆಗ್ತಾ ಇರುವಂತಹ ಲಾಭ ಎಷ್ಟು ಅನ್ನೋದನ್ನ ನಾವಿಲ್ಲಿ ಅಂದಾಜು ಮಾಡಬಹುದು. ಅದೇ ಭಾರತೀಯರು ಭಾರತದಲ್ಲೇ ಒಂದು ಸಣ್ಣ ಪುಟ್ಟದಾದ್ರೂ ಕೆಲಸ ಸಿಗೋ ಹಾಗಿದ್ರೆ ಇಲ್ಲೇ ಕುಟುಂಬದವರೊಂದಿಗೆ ಇರ್ತಾ ಇದ್ರು, ಮತ್ ಅವ್ರ ದುಡಿಮೆಯ ಲಾಭ ದೇಶದ ಆರ್ಥಿಕತೆಗೆ ಸಿಗ್ತಾ ಇತ್ತು. ಭಾರತ ಕುವೈತ್ ನಡುವಿನ ವ್ಯಾಪಾರೋದ್ಯಮ $10 ಬಿಲಿಯನ್ ಮೌಲ್ಯದಾಗಿದೆ. ಮೋದಿ ಭೇಟಿಯ ಸಂದರ್ಭದಲ್ಲಿ ಮತ್ತೊಂದು ಅಂಶ ಕೂಡ ಗಮನ ಸೆಳೀತು. ಅಬ್ದುಲ್ಲಾ ಅಲ್ ಬರೌನ್ ಮತ್ತೆ ಅಬ್ದುಲ್ ಲತೀಫ್ ಅಲ್ ನೆಸೆಫ್ ಅನ್ನೋರು ಮೋದಿಜಿಯವರನ್ನ ಭೇಟಿಯಾಗಿ ಪ್ರಧಾನಿ ಮೋದಿ ಅವರಿಗೆ ಅರಬಿಕ್ ಭಾಷೆಯಲ್ಲಿ ಅನುವಾದಿಸಿರುವಂತಹ ರಾಮಾಯಣ ಮತ್ತೆ ಮಹಾಭಾರತವನ್ನ ನೀಡಿ ಅದಕ್ಕೆ ಅವರಿಂದ ಸಹಿ ಪಡೆದ್ರು. ಈ ರೀತಿ ಧರ್ಮದ ಗಡಿಗಳನ್ನು ದಾಟಿ ಬಾಂಧವ್ಯ ಬೆಳೆಯೋದು ಒಳ್ಳೆಯ ಸಂಗತಿ. ರಾಮಾಯಣ ಮಹಾಭಾರತಗಳನ್ನ ಅರೇಬಿಕ್ನಲ್ಲಿ ಓದೋದು ಅಥವಾ ಕುರಾನನ್ನ ಇಲ್ಲಿನ ಭಾಷೆಗಳಲ್ಲಿ ಓದೋದಕ್ಕೆ ಸಾಧ್ಯವಾಗೋದು ಅಪೇಕ್ಷಣೀಯ. ಇದೆಲ್ಲವೂ ಆಗುವ ಮೂಲಕ ಒಳ್ಳೆಯ ಜಗತ್ತಿನ ನಿರ್ಮಾಣ ಆಗತ್ತೆ. ಆದ್ರೆ ವಾಸ್ತವ ನೋಡಿ, ಒಂದ್ ಕಡೆ ಮೋದಿಜಿ ಅವರು ಅಬುಧಾಬಿಗೆ ಹೋಗಿ ಮಂದಿರ ಉದ್ಘಾಟನೆ ಮಾಡ್ತಾರೆ, ಇನ್ನೊಂದ್ ಕಡೆಗೆ ಕುವೈತ್ನಲ್ಲಿ ಅರಬಿಕ್ ಭಾಷೆಗೆ ಅನುವಾದವಾಗಿರುವಂತಹ ರಾಮಾಯಣ ಮಹಾಭಾರತ ಕೃತಿಗಳ ಬಿಡುಗಡೆಯನ್ನ ಮಾಡ್ತಾರೆ, ಅದನ್ನ ಪ್ರಕಟಿಸಿದವರನ್ನ ಕೂಡ ಭೇಟಿಯಾಗ್ತಾರೆ. ಆದ್ರೆ ಅದೇ ಮೋದಿಜಿಯವರು ಭಾರತದಲ್ಲಿನ ಮುಸ್ಲಿಮರ ಜೊತೆ ಹೇಗ್ ನಡೆದುಕೊಳ್ತಾ ಇದ್ದಾರೆ? ಸೆಕ್ಯುಲರ್ ಅಲ್ಲದ ದೇಶಗಳಲ್ಲಿನ ಮಂದಿರ ಉದ್ಘಾಟನೆ ಮಾಡುವಂತಹ ಮೋದಿ, ಅರೇಬಿಕ್ ಭಾಷೆಯಲ್ಲಿನ ರಾಮಾಯಣ ಮಹಾಭಾರತ ಕೃತಿಗಳ ಬಿಡುಗಡೆ ಮಾಡುವಂತಹ ಮೋದಿಜಿ ಅವರು ಒಂದ್ ಕಡೆಗೆ. ಇಲ್ಲಿ ಸಂಭಲ್ನ ಮಸೀದಿಯಲ್ಲಿ ಹಿಂದುತ್ವ ಸಂಘಟನೆ ಮಂದಿರ ಶೋಧಕ್ಕಾಗಿ ಸರ್ವೆ ನಡೆಸುತ್ತೆ. ನ್ಯಾಯಾಧೀಶರುಗಳೇ ತರಾತುರಿಯಲ್ಲಿ ಸರ್ವೆಗೆ ಆದೇಶ ನೀಡ್ತಾರೆ. ಕಡೆಗೆ ಹಿಂಸಾಚಾರ ನಡೆದು 5 ಅಮಾಯಕರು ಬಲಿಯಾಗ್ತಾರೆ.
ಇದು ಕೂಡ ಮೋದಿಜಿಯವರ ಆಡಳಿತದಲ್ಲಿನೇ ನಡೀತಾ ಇದೆ. ಇಲ್ಲಿನ ಮುಸ್ಲಿಮರ ಮನೆಗಳ ಮೇಲೆ ಬುಲ್ಡೋಸರ್ಗಳು ಹರಿಯುತ್ತವೆ. ಮುಸ್ಲಿಂ ವ್ಯಾಪಾರಿಗಳ ಹೆಸರನ್ನ ಕೇಳಲಾಗತ್ತೆ, ಭಯ ಬೀಳಿಸಲಾಗತ್ತೆ, ಭಯದಲ್ಲೇ ಇರಿಸಲಾಗ್ತಾ ಇದೆ. ವಕ್ಫ್ ವಿಚಾರವಾಗಿ ಹೇಗೆಲ್ಲ ಅಪಪ್ರಚಾರ ನಡೆದಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಮುಸ್ಲಿಮರ ಆಸ್ತಿಗಳನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ. ಏಕರೂಪ ನಾಗರಿಕ ಸಂಹಿತೆ ಹೆಸರಿನಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಕಿರುಕುಳ ನೀಡೋದು ನಡೆದಿದೆ. CAA ಮೂಲಕ ಅವರನ್ನ ಅತಂತ್ರಗೊಳಿಸುವಂತಹ ಯತ್ನ ಆಗ್ತಾ ಇದೆ. ಧರ್ಮದ ಆಧಾರದಲ್ಲಿ ನಾಗರಿಕತೆಯನ್ನ ನೀಡುವಂತಹ ಕೆಲಸ ಆಗ್ತಾ ಇದೆ. ಹೈಕೋರ್ಟ್ನ ನ್ಯಾಯಾಧೀಶರೇ ಮುಸ್ಲಿಮರು ಎರಡನೇ ದರ್ಜೆ ಪ್ರಜೆಗಳು ಅನ್ನುವಂತೆ ಮಾತಾಡ್ತಾರೆ. ಇದೆಲ್ಲವೂ ಮೋದಿಯ ಕಾಲದಲ್ಲೇ ನಡೀತಾ ಇದೆ. ಗುಂಪು ಹಲ್ಲೆಗಳು ನಿರಂತರ ಆಗ್ತಾ ಇವೆ. ಮುಸ್ಲಿಂ ಸಮುದಾಯಕ್ಕೆ ಆರ್ಥಿಕ ಬಹಿಷ್ಕಾರ ಹಾಕ್ಲಾಗ್ತಾ ಇದೆ. ನಿತ್ಯನೂ ಅವ್ರ ವಿರುದ್ಧ ದ್ವೇಷ ಭಾಷಣಗಳ ಅಬ್ಬರ ನಡೆದಿದೆ. ಅನಕ್ಷರಸ್ಥ ಕಾರ್ಮಿಕರು, ಕೆಳವರ್ಗದವರು ಮಾತ್ರ ಅಲ್ಲ, ಇಲ್ಲಿ ಮುಸ್ಲಿಂ ವೈದ್ಯರುಗಳು ಕೂಡ ದ್ವೇಷದ ಬಲಿಪಶುಗಳೇ ಆಗಿದ್ದಾರೆ. ಅವರಿಗೆ ಮನೆ ಮಾರಿದೇ ದೊಡ್ಡ ಅಪರಾಧ ಆಗತ್ತೆ. ಇಲ್ಲಿನ ಮುಸ್ಲಿಮರ ಬಗ್ಗೆ ತಾರತಮ್ಯ, ಇಲ್ಲಿ ಮುಸ್ಲಿಮರನ್ನು ನುಸುಳುಕೋರರು, ಹೆಚ್ಚು ಮಕ್ಕಳಿರೋರು, ನಿಮ್ಮ ಸ್ವತ್ತನ್ನ ಕಬಳಿಸುವವರು ಅಂತ ಹೇಳೋದು, ಮುಸ್ಲಿಂ ದೇಶಗಳಲ್ಲಿ ಹೋಗಿ ಅಲ್ಲಿನ ನಾಯಕರೊಂದಿಗೆ ಸ್ನೇಹದ ಮಾತಾಡೋದು, ಇದು ಮೋದಿ ದ್ವಂದ್ವ ನಿಲುವಾಗಿದೆ, ಬೂಟಾಟಿಕೆ ಆಗಿದೆ, ಅವಕಾಶವಾದ ಮಾತ್ರ ಆಗಿದೆ. ಅದಕ್ಕೆ ಹೇಳೋದು
हिपोक्रेसी की भी सीमा होती है।
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.